ಈ ಹತ್ತು ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ.
ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ಅವರು ಪಾಪ, he was jailed. ಒಂದು ತುಂಬಾ ನೋವು ಅನುಭವಿಸ್ತಾರೆ.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ sir.
Bigg Boss season ten finale ವೇದಿಕೆಯನ್ನ kiccha sudeep ಏರಿದ್ದಾರೆ. ಅದು ಕೂಡ ಚೆಸ್ನ ಕಿಂಗ್ ಏನಿರುತ್ತೆ ಚೆಸ್ ಆಟದಲ್ಲಿ ಆ ಒಂದು ಕಿಂಗ್ ಸ್ಟೈಲ್ನ ಒಂದು ಆರ್ಟ್ನಲ್ಲಿ ಎಂಟ್ರಿ ಕೊಡ್ತಾರೆ kiccha sudeep. ಎಲ್ಲರೂ ಕೂಡ ಕಿಚ್ಚನ ಕಲರ್ಫುಲ್ ಗೋಲ್ಡನ್ ಓವರ್ ಕೋಟ್ ಆ ಒಂದು ಸ್ಟೈಲಲ್ಲಿರುವಂಥ ಕಾಸ್ಟ್ಯೂಮನ್ನು ನೋಡಿ ಎಂಜಾಯ್ ಮಾಡಿದ್ದಾರೆ ಸಿಕ್ಕಾಪಟ್ಟೆ. ಇನ್ನು ಕಿಚ್ಚನ ಮಾತುಗಳಿಗಂತೂ ಎಲ್ಲರೂ ತಲೆದೂಗೆ ತೂಗ್ತಾರೆ. ಇದರಲ್ಲಿ varthur Santhosh ಅವರ ತಾಯಿ ಬಂದಿದ್ದಾರೆ. ಅವರಿಗೆ ಅವರ ಕಷ್ಟಗಳನ್ನು ಹೇಳ್ಕೊಂಡು varthur Santhosh ಜೈಲಿಗೆ ಹೋಗಿ ಬಂದ ವಿಚಾರ ಮೊದಲಿಗೆ kiccha sudeep ಫಿನಾಲೆ ವೇದಿಕೆಯಲ್ಲಿ ಹೇಳ್ಕೊಂಡ್ರು. ಅವ್ರ ಕಣ್ಣಲ್ಲಿ ನೀರಿತ್ತು. ಇನ್ನು ಪ್ರತಾಪ್ ಅವರ ತಂದೆ ತಾಯಿಗಳು ಕೂಡ ಬಂದಿದ್ರು ವೇದಿಕೆಯಲ್ಲಿ. ನನ್ನ ಮಗನನ್ನ ಒಬ್ಬ ಮನುಷ್ಯನನ್ನಾಗಿ ಮಾಡಿದ್ದೀರಾ, ನಮಗೆ ಸಿಗುವ ಹಾಗೆ ಮಾಡಿದ್ದೀರಾ ಅಂತೇಳಿ ತಂದೆ ತಾಯಿಗಳು ಕೂಡ ಕಣ್ಣೀರು ಹಾಕಿದ್ರು. ಈ ವೀಕೆಂಡಲ್ಲಿ ಒಂಥರ ಎಲ್ಲರ ಸಮಾಗಮ ಆಗುತ್ತೆ. ಫಿನಾಲೆ ವೀಕೆಂಡಲ್ಲಿ ಎಲ್ಲರ ತಂದೆ ತಾಯಿಗಳು, ಕುಟುಂಬದವರು ಎಲ್ಲರೂ ಒಟ್ಟಿಗೆ ಬರ್ತಾರೆ. ಬಂದ ಆ ಒಂದು ಎಲ್ಲರ ಸಮಾಗಮದಲ್ಲಿ ವಿನ್ನರ್ ಕೂಡ ಡಿಸೈಡ್ ಆಗ್ತಾರೆ. ಆದರೆ ಅದು ನಾಳೆ. ಸದ್ಯ ಈ ವೀಕೆಂಡಲ್ಲಿ ಯಾವ ಕಂಟೆಸ್ಟೆಂಟ್ಗಳು ಔಟ್ ಆಗ್ತಾರೆ ಅವರ ಬಗ್ಗೆ ಮಾತುಕತೆ ಇರುತ್ತೆ. ಇಡೀ ಸೀಸನ್ನ ಬಗ್ಗೆ ಒಂದು ಮಾತುಕತೆ ಇರುತ್ತೆ. ಇನ್ನು ಬಿಗ್ ಬಾಸ್ ಸೀಸನ್ ಟೆನ್ ಅಂತೂ successful sea season, happy Bigg Boss ಇದು. ಹಾಗಾಗಿ ರೇಟಿಂಗಲ್ಲಿ ಕೂಡ ಸೂಪರಾಗಿ ಹೋಗಿದೆ. ಜೊತೆಗೆ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬ ಅದ್ಭುತವಾಗಿ ಟಾಸ್ಕ್ಗಳನ್ನು ಆಡಿ, ಹಾಗೆಯೇ ಒಟ್ಟಾರೆ ಇಮೋಷ್ನಲಿ ಕೂಡ ಬಿಗ್ ಬಾಸ್ ಎಲ್ಲರನ್ನ ಸೆಳೆದಿದೆ. ಈ ಒಂದು ಬಿಗ್ ಬಾಸ್ ಫಿನಾಲೆ ಏನಾಗುತ್ತೆ, ಈ ದಿನ ಇಡೀ ದಿನ ಏನಿರುತ್ತೆ, ಸೆವೆನ್ ತರ್ಟಿ ಏಳು ಮೂವತ್ತರಿಂದ ಆರಂಭವಾಗುವಂಥ ಬಿಗ್ ಬಾಸಲ್ಲಿ. ಹಾಗೆಯೇ ನಾಳೆ ಭಾನುವಾರ ಯಾರು kiccha sudeep ಅವರ ಎಡ ಬಲದಲ್ಲಿರ್ತಾರೆ ಅನ್ನುವಂಥ ಕುತೂಹಲವನ್ನು ಹೆಚ್ಚಿಸ್ತಾ ಇದೆ ಬಿಗ್ ಬಾಸ್ ಸೀಸನ್ ಟೆನ್ನ ಫಿನಾಲೆ.